ನಾಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ ಎಪ್ಪ ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬ್ಯಾಡ ಗೆಳತಿ ಊರಿಗೆ ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ രാഗ നന്ന കാരക്കമരടി വരുമാട ജലതീ ഉരുമാട ప్రతీయ హుచ్చి తాయి ఒడన నమ్మక్క దుడుదా రక్త అలగల హిడేమ నిన్న ప్రీతీయ హుచ్చ హచ్చాయి తాయన నమ్మ దుడుదార అిసేనా అక్క నమ దేవీ സത്ത മ്യാല സുടു കണ്ണീരക്കബ നൂറ ദിനി ബളി ദൂരു ಇರಾನು ಇರಾನು ಗುಡಿಗೆ ಹೋಗಿ ಒಂದಾಗಿ ದಮ್ ಹಾಟ್ ಆಟ್ ಏನು ಮಾಡ್ತೇವೆ ನಿನ್ನ ನಿಮ್ಮ ಸಂಬಂಧ ಪ್ರೀತಿ ಮಾಡಿ ನಿಮ್ಮ ಹಿಂದೆ ಬೆನ್ನತ್ತಿ ಜೀವನದಾಗ ಏನು ಸಾಧನೆ ಮಾಡ್ತೀವಲ್ಲ ಗೊತ್ತಿಲ್ಲ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ மோர தினாக நன்ன காரக்க மரி பரவாட லி ஊரி வர்வாட நத்த மடுக நோடி கண்ணீல மோர தினாக நல்ல காரக்க மரி பரபாட லீ ஊருக்கு வரபாட ಪ್ರೀತಿಯ ಹುಚ್ಚೆ ಹೆಚ್ಚಾಗಿ ತಾಯಿಯ ಹೊಡದ ನಮ್ಮಪ್ಪ ದುಡುದ ರೀ ಅಳಗಾಲ ಹಿಡಿಸೇನ ನಿಮ್ಮ ಪ್ರೀತಿಯ ಹುಚ್ಚೆ ಹೆಚ್ಚಾಗಿ ತಾಯಿಯ ಹೊಡದನ ನಮ್ಮ ದುಡುದ ರ ಅಳಗಾಲ ಹಿಡಿಸೇನಾ ಅಕ್ಕ ನಮ್ಮ ದೇವಿಗೆ ಇದ್ದ സമ്യാല സട നോടി കണ്ണീരക്കബ നൂറ ദിനി ബളി ദൂരിക്ക് വരുമാന പ്യാശന കാല ദിന പ്യാഷന കാല ദിനോ മൈ മാ ചില്ല ഏനമ്മ നനഗില്ല ചടില്ല

ಚಸ್ಮಾ ಹಾಕೊಂಡಾ ನೋಡಲಿ ಕೂತಾ ಇಲ್ಲ ಚಸ್ಮ ಹಾಕೊಂಡಾ ಆಗೆ ಎಷ್ಟು ಖುಷಿಯಾಗಿಳ ಗೊತ್ತನ ಯಾಕಾ ಇರಾನಗೆ ಣಡ್ಕೊಂಡ್ರೆ ಇಂತ ಮಗಳು ಹುಡುತಿದ್ದಿಲ್ಲ ಶ್ರೀಶิลป್ ಕಾಕಗೆ ಣಡ್ಕೊಂಡ್ರೆ ಇಂತ ಮಗಳು ಬಂದ್ಳು ಅಂದ್ರೇನ ಇವತ್ತು ಇಂಥ ಮಗಳು ತರಿಸಿದ್ನಲ್ಲ ಮೂರಿಗೆನು ಖುಷಿಯಾಗಿ ಹೆ ಬೇ ಮುದುಕಿ ಹೇಳ ಇವತ್ತ ನಿನ್ನ ಮಗಳು ಸಿರಿ ಕಾರಣ ಐತೆ ಅಂತ ಅನ್ಕೋ ಇವತ್ತ ಈಗ ಹಾ ಸಿರಿ ಕಾರಣ ಐತೆ ಅಂದ್ ಮತ್ತ ಮನ್ನ ನಿಮ್ಮ ಯಜಮಾನ್ರಿ ಯಾರು ಶ್ರೀಶೈಲಪ್ಪ ಮಾವ ಈಗಿನ ಪೂರ್ತಿಯಾಗ್ತಾ ಏಯ್ ಲೈಟ್ ಒಂದೇ ದಿನ್ದಾಗ ಜಿಮ್ ಮಾಡ್ಯಾನ ಏ ಲೈಟ್ ಹಚ್ಚಾನ ಚಾನ್ ಕಾಣೀ ಅವ ನೋಡಲ್ಲ ಈ ಕಾಕ ಲೆಕ್ಕ ಐತನಲ್ಲ ಗೊತ್ತಿಲ್ಲ ಅವ ಆನ್ ಲೆಕ್ಕ ಇಟ್ಟಾನ ಮೂರು ಸರ ಆಯ್ತು ಅಂತ ಹೇಳಿ ಬರಾಕಿಲ್ಲ ಈಗ ಈಗ ಏಯ್ ಅಣ್ಣ ಒಂದು ಚೇರ್ ಕೊಡ್ರಿ ಅಲ್ಲಿ ಏ ಬರ್ಗೇಟ್ ಸು ಇಲ್ಲಿ ನಾವು ಮಾಡಾತೀವಿ ಪೋನಮ್ಮನ ನೋಡಲ್ಲ ಮಾಡು ಚೌಕ ಬುಕ್ ಎಪ್ಪಸ್ಯಾನ

ಏನು ಒಂದು ಬಸವನ ಚೋಚಲ ಮರ್ಚಲ ಶಿವ ಇದು ಮೂರನೇ ತನ್ಸುತ್ತಿದ್ದ ಏಯ್ ಅವಳಿ ಚವಳಿ ಐತಿ ಈಗ ನೀ ಬಸರರಿ ನಾ ಬಸ್ರ ಯಾರಿಗೆ ಶ್ರೀ ಶೈಲಪ್ಪ ಆ ಅನ್ಕೋ ಅನ್ಕೋ ನನಗೇನು ಸಿಗುತ್ತೇನ ನಮ್ಮ ಕಾಕ ಯಾವಾಗ ಮಾಡಿ ಹೋಗಿದ್ದೆ ಅನಿಸ್ತು ನನಗೆ ಅಯ್ಯ ತಡಿ ಇನ್ನೂ ಬಂದೇ ಇಲ್ಲ ಅವಾಗ ಎಟ್ಟು ಅವಸ್ರಾಯ್ತು ನೀನಪ್ಪ ಈಗ ನೀ ಬಸರದಿ ನಾ ಬಸರತ್ತೀನಿ மசரத நீங்களே அல்ல திராஸ் ஆகலி நோடு அப்பர்ஜிதல்ல நம்ம காக்கி

ಹಾಂ ಯಾರು ಅನ್ಲಿಲ್ಲ ನಿಮ್ಮ ಮನೆ ಆ ನೀ ಏಯ್ ಅವ್ವ ಅಂತ ಬಿಡ್ರಿ ಅವ್ವ ಈಗ ನೀನು ಸೀರೆ ಕಾರು ಭರ್ಜರಿ ನಡೆದೈತಿ ಮಾಮ ಸೀರೆ ಒಚ್ ನಾ ಒಚ್ಲೆ ಕಾಕ ಬಾರ ಈಗ ನಮ್ಮ ಕಾಕ ಮಣ್ಗಂಡ ಶಿ ಏಯ್ ಶಾಲು ತೊಗೋ ಶ್ಯಾಲ್ ತಗೋ ರೀ ಅಲ್ಲೇ ತೋ ಅಲ್ಲಿ ಹಾಂ ಹಾಂ ಏಯ್ ಉಂಗುರ ನಮ್ಮ ಮಾಮ ಉಂಗ್ರ ಉಂಗ್ರ ಅಲ್ಲಿ ಒಳಗೆ ಹೋಗಿಂದ ಹಾಕ್ತಾನ ಯಾವ ನಿನ್ನ ಸೀರೆ ಕಾರಣ ಕುಂದ್ರಿಸಿವ್ ನಾವು ನೀ ಏನು ತೆಗಿಯಲ್ಲ ಈಗ ಶೋಭಾನ ಪದ ಹಾಂ ಏ ಎದಕ್ ಎದ ಎದಕಿ ಏ ಮಾ ಐತಿ ಡೈ ತಡಿ ಶೋಭಾನ ಪದ ಯಾವ ಸೋವಂತ್ರಿಲ್ ಬೇ ಅಣ್ಲಿಲ್ಲ ಅಂದ್ರೆ ನಿನ್ನ ನಿನ್ನ ತೌಡು ತಗೋತೀನಿ ನಾವು

ನೀ ಏನು ತಲೆ ಕೆಡ್ಸೋಗ್ಬಿಡ ಇಷ್ಟು ಮಂದಿ ಇದೀವಿ ಸಾಕಾಗಲ್ಲ ನಿನಗೆ ಅಲ್ಲಿ ಇಷ್ಟು ಮಂದಿ ಇದ್ರೆ ಸಾಕಾಗಲ್ಲ ನಿಂಗೆ ಸಿರಿ ಕಾರ್ಣಕ್ಕೆ ಬಂದಾರ ಅನ್ಯ ನೀ ಯಾ ಕಟ್ಟದು ಅಗಾ ಬಗ್ಗೆ ನಿನಗೆ ಕೊಡಿ ಈಗ ಸೋಬಾನ ಪದ ವನ್ಯ ಇದ್ದರು ತಡಿ ಆಡಾಕತ್ ತಡಿ ಗಿಡದ ಮ್ಯಾಗಿನ ಹಣ್ಣ ಇವ್ರ ಎಂಟು ರೂಪಾಯಿ ನೋಡಿಲ್ಲ ಅಂದ್ರೆ ಇವ್ರಿಗೇನು ನಮ್ಮ ಪಾಳೆ ಯಾವಾಗ ಅಂತ ಅವ್ರ ಅಂತಾರೆ ನೆಲುವಿನ ಮ್ಯಾಗಿ ನಮ್ಮರ ಕೆಳಗ ಬೀತಾರೆ ಕೆಸರ ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ ಒಟ್ಟಿ ಮುರಿ ಆಗೈತೈತೇನಾ ಅದು ಸೋಭಾನ ಪದ ಕೇಳುತ್ತ ಕೂಸು ಹಿಂಗ ಆತದ ನೀನು ಹೇಳಿದೆ ಅಲ್ಲಿ ಎಲ್ಲಿಗೆ ಬಿಟ್ಟೆ ಆ ನೆಲುವಿನ ನಮಸ್ತರ ಎಲ್ಲಿಗೆ ಬಿಟ್ಟೆ ನೆಲುವಿನ ಮ್ಯಾಲೆ ನಮ್ಮಸ್ತರ ನೆಲುವಿನ ಮ್ಯಾಗಿನ ನಿವ್ಸೋಂತಿರ್ಲಿಲ್ಲ ಒಯ್ಯವ ಬೇಲವಿನ ಮ್ಯಾಗಿನ ನಮ್ಮ ಹಸ್ರ ಕೆಳಗೆ ಬಿದ್ದಾರ ಕೆಸರ ನಮ್ಮ ಪಲ್ವಿ ಆಗ್ಯಾಡ್ರಿ ಬಸರ ನಮ್ಮ ಯಪ್ಪಾ ಇದ್ರೆ ಎಷ್ಟು ಜನ ಕಲಾವಿದರು ಇದ್ರಿ ಒಂಟೇ ಕಲಾವಿದ್ರು ಅಲ್ಲ ಅವರು ಶೋಭಾನ ನಿರಾಸ್ರಿರ್ತಾರೆ ಅವರು ಶೋಭಾನ ಅಲ್ಲ ನಾವು ಹಿಂಗ ಅನಿಸ್ಕೋಲಿಲ್ಲಲ್ಲ ಅಂತಾರ ಎಕ್ಸಾಂಪಲ್ ಅಂದ್ರೆ ಅವ್ರಿಗೆ ನೀ ಸಿಗಲಿಲ್ಲಲ್ಲ ಅನ್ನೋ ಟೆನ್ಶನ್ ಅವ್ರಿ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ ಮುದುಕಿ ಕೇಳುತ್ತಿಲ್ಲ ಮಗಳು ಸುತ್ತಿದೆ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ ನಮ್ಮ ಶ್ರೀ ಶೈಲಬ್ ಕಾಕನ್ ಹೇಂತಿ ಹಡಿತಾಳ್ರಿ ಹೆಣ್ಣ ಕೋಲ ಮುತ್ತಿನ ಕೋಲ ಸಾಕ ನಾ ಇನ್ನೊಂದ್ ಎಡ ಹೇಳ ಹೇಳಿ ಹೇಳಿ ಇನ್ನೊಂದ್ ಎಡ ಮೆಲ್ಕೆ ನಿಂದ್ರಿ ಇಲ್ಲ ಮೆಲ್ಲಕ್ಕ ಮಮ್ಮಿ ಅಲ್ಲ ಕರೆನ ಆಗಿದ್ರಿ ಏನ್ ಎತ್ತ ಏನ ಹಂಗೆ ಬರ್ಲಿ ಜೋರ ಚಪ್ಪಾಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಕಾಕ ನಾ ಸುಮ್ಮ ಆಡ್ಸಾಡ್ ನೀ ಕರೆನ ಹೋಗಿ ಮಾಡ್ತಾ ಹಾ ಈಗ ಕೇಳಿ ನಮ್ಮ ರಾಕ್ಷಸ್ ಜ್ಯೋತಿ ಅವರ ಕಂಡಿಸಿ ಸಾರಿ ಒಂದು ನೃತ್ಯನ ತೆಗೆದುಕೊಂಡು ಬರ್ತೀವಿ ತದನಂತರಲ್ಲಿ ರಾಕ್ಷಸ ಜ್ಯೋತಿ ಅವರು ಏ ಒಬ್ರು ಯಾರು ಹುಡುಗರು ಬರ್ರಿ ಸೋಡ್ರಿ ಏ ಬರ ಏ ಗುಂಡ್ಯ ಬಲ್ಲೇ ನಿನಗೆ ಏನೋ ಮಾಡಲ್ ಬಾರ ಇದ್ರ ಮ್ಯಾಕ್ ಕುಂದ್ರ ಬಾ ನೀ